ಕೋಲಾರದ ರಹಮತ್ ನಗರದಲ್ಲಿ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭಿಸಲು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ. ಸರ್ಕಾರದ ಆದೇಶದಂತೆ ನಗರದ ರಹಮತ್ ನಗರದಲ್ಲಿ ನೂತನ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭಿಸಲು ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ಬುಧವಾರ ನಡೆದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಸರ್ಕಾರ ಕೋಲಾರ ನಗರದಲ್ಲಿ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭಿಸಲು ಅನುಮೋದನೆ ನೀಡಿರುವ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತರ ಸಮುದಾಯದ ಮುಖಂಡರು, ಮುಖ್ಯಮಂತ್ರಿಗಳ ಹದಿನೈದು ಅಂಶಗಳ ಕಾರ್ಯಕ್ರಮದ ಸದಸ್ಯರು, ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕ ಅಬ್ದುಲ್ ಕಯ್ಯೂಮ್, ಕೂಡ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಹಾಗೂ ನಗರಸಭೆ ಸದಸ್ಯರು, ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ನೂತನ ಶಾಲೆ ಪ್ರಾರಂಭಿಸಲು ಕಟ್ಟಡವನ್ನು ಬಾಡಿಗೆಗೆ ಪಡೆಯುವ ಬಗ್ಗೆ, ದಾಖಲಾತಿ ಮಾಡಿಸುವ ಬಗ್ಗೆ ಹಾಗೂ ಇಲಾಖೆಯಲ್ಲಿ ದೊರೆಯುವ ಸೌಲಭ್ಯಗಳ ಬಗ್ಗೆ ಅಲ್ಪಸಂಖ್ಯಾತ ಸಮುದಾಯದ ಜನತೆಯಲ್ಲಿ ಜಾಗೃತಿ ಮೂಡಿಸುವ ಬಗ್ಗೆ ಚರ್ಚೆ ಮಾಡಲಾಯಿತು. ಸಭೆ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಎಂ. ಮೈಲೇರಪ್ಪ, ಸರ್ಕಾರ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭ ಮಾಡಿ ಶಾಲೆಯಲ್ಲಿ ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಇಂಗ್ಲಿಷ್ ಭಾಷೆಯಲ್ಲಿ ಬೋಧನೆ ಮಾಡಲು ಆದೇಶ ನೀಡಿದ್ದು, ಸದ್ಯದಲ್ಲೇ ಶಾಲೆ ಪ್ರಾರಂಭ ಮಾಡಲಾಗುತ್ತದೆ. ಶಾಲೆಗೆ ಅಲ್ಪಸಂಖ್ಯಾತ ಸಮುದಾಯಗಳ ಪೋಷಕರು ತಮ್ಮ ಮಕ್ಕಳನ್ನು ಹೆಚ್ಚಿಗೆ ದಾಖಲು ಮಾಡುವ ಮೂಲಕ ಅನುಕೂಲ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ತಾಲೂಕಿನ ಗಾಜಲದಿನ್ನೆಯಲ್ಲಿರುವ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ ಹಾಗೂ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರರಿಂದ ಹನ್ನೆರಡನೇ ತರಗತಿಯವರೆಗೆ ದಾಖಲಾತಿಗಳು ಈಗಾಗಲೇ ಪ್ರಾರಂಭವಾಗಿದ್ದು, ಇದರ ಪ್ರಯೋಜನ ಪಡೆದುಕೊಳ್ಳಬಹುದೆಂದು ಅವರು ತಿಳಿಸಿದರು. ಮೆಹಬೂಬ್. ಪೂರ್ವಭಾವಿ ಸಭೆಯಲ್ಲಿ ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕ ಅಬ್ದುಲ್ ಕಯೂಂ, ಕೂಡ ಅಧ್ಯಕ್ಷ ಮೊಹಮ್ಮದ್ ಹನೀಫ್, ನಗರಸಭೆ ಸದಸ್ಯರುಗಳಾದ ಬಾಬ್ಜಾನ್ ಕಮರ್, ಮಾಜಿ ಸದಸ್ಯರುಗಳಾದ ಮೊಹಮ್ಮದ್ ಜಾಫರ್ ಸಾಬ್, ಪ್ರಜಾ ಸೈಫ್ ಸಾದಿಕ್, ಮುಖಂಡರುಗಳಾದ ಶಬೀರ್, ಮೆಹಬೂಬ್, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಂಶುಪಾಲರಾದ ಮಹದೇವ್ ಕೇನ್ ಮುಂತಾದವರು ಉಪಸ್ಥಿತರಿದ್ದರು.
ಅದಕ್ಕೆ ಅನುದಾನ ಕೊಡ್ತಾ ಇದ್ದೀವಿ, ಕರಾಟೆ ಮೇಷ್ಟ್ರು ಕಲಿಸ್ತಾ ಇದೀವಿ. ಅಂದ್ರೆ ಹೆಣ್ಣು ಮಕ್ಕಳು ಏನಾದ್ರೂ ಆತ್ಮರಕ್ಷಣೆಗೋಸ್ಕರ ಅವ್ರಿಗೇನಾದ್ರೂ ಹೊರಗಡೆಯಿಂದ ಏನಾದ್ರೂ ಆದಾಗ ಅವ್ರು ಸೇವ್ ಮಾಡ್ಕೊಳ್ಬೇಕಾದ್ರೆ ಯಾವ ತರ ಮಾಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರಿಗೆ ಈ ವರ್ಷ ಏನ್ ಮಾಡ್ತಾರೆ ಅಂದ್ರೆ ಸ್ವಯಂ ರಕ್ಷಣೆ, ಹೆಣ್ಣು ಮಕ್ಕಳ ಸ್ವಯಂ ರಕ್ಷಣೆ ಏನಾದ್ರು ಸಲುವಾಗಿ ಅದೊಂದು ಕಾರ್ಯಕ್ರಮನ ನಾವು ಪ್ರಾರಂಭ ಮಾಡ್ತೀವಿ. ಇದು ಈ ಹಿಂದೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇತ್ತು, ಇದು ಈಗಲೂ ಇರ್ಬೋದು, ನನಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಈ ವರ್ಷ ನಾವು ಅದನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಗೊತ್ತಾಯ್ತಲ್ಲ? ಮತ್ತೆ
मालूम
Sir, excuse me sir.
नहीं जालपा में मीटिंग ये थी, दस मिनट थी।
ದರ್ಗಾ ಮೊಹಲ್ಲಾದಲ್ಲಿ ಒಂದು ಯೂನಿಟ್ ನಡೀತಾ ಇದೆ ಮೌಲಾನಾ ಆಜಾದ್.
चांद भी बोलना मालूम।
ಅದರಲ್ಲಿ ಏನನ್ನ ಇನ್ಕ್ರೀಸ್ ಮಾಡೋಕೆ
ಅದನ್ನ ಕಳ್ಸೋಣ. ಅದನ್ನ ಬೇಕಾದ್ರೆ ಅರವತ್ತು ಬೇಕು, ಇನ್ನೊಂದು ಅರವತ್ತು ನೆಕ್ಸ್ಟ್ ಡಬಲಿಂಗ್ ಕಳ್ಸೋಣ. ಈಗ M D R S L ಹಾಗೆ ಇತ್ತು ಮೊದಲು ಐವತ್ತಿದ್ದಲ್ಲಿ.
ಅದೇ sir. ಹಾಂ, ಯಾಕಂದ್ರೆ ಭಾಳ ಸಮಸ್ಯೆ ಬರೋದು ಬರ್ತಾ ಇರೋದು ಅದೇ. ಪಾಪ ಮೇಡಮ್ ಇದ್ದಾರಲ್ಲ, ಪಾಪ ಅವರು ಭಾಳ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಬರೇ ಹೋಗಿ ಇಲ್ಲಿ ಜನ ಗಲಾಟೆ ಮಾಡೋದು, ಸಿಕ್ಸ್ಟಿ ಲಿಮಿಟೆಡ್ ಆಗಿಬಿಡ್ತದೆ. ಆದಮೇಲೆ ಹೋಗಿ ಅಡ್ಮಿಷನ್ ಕೊಡು, ಅಡ್ಮಿಷನ್ ಕೊಡಿ, ನಮಗೆ ಹೇಳೋದು, ಕೈಯಮ್ಮಣ್ಣಾಗ ಹೇಳೋದು, ಅವ್ರಿಗೆ ಹೇಳೋದು, ಅಲ್ಲಿ ಚಾನ್ಸೇ ಇಲ್ಲ ಅಡ್ಮಿಷನ್ ಮಾಡೋಕೆ. ಸುಮ್ಮನೆ ಅಲ್ಲಿ ಹೋಗಿ ಗಲಾಟೆ ಮಾಡ್ತಾರೆ ಜನ. ಅದಕ್ಕೋಸ್ಕರ ತಮಗೆ ರಿಕ್ವೆಸ್ಟ್ ಏನಂದ್ರೆ, ಇನ್ನೂ ಒಂದು ಇಪ್ಪತ್ತು ಸ್ಟೂಡೆಂಟ್ ಜಾಸ್ತಿ ಮಾಡೋಂಗೆ ವ್ಯವಸ್ಥೆ ಮಾಡಿ ಈ ವರ್ಷದಿಂದ.
ಕಳ್ಸೋಣ, ಪ್ರಸ್ತಾವನೆ ಕಳ್ಸೋಣ. ಒಳ್ಳೆ ಇದಾಯ್ತು, ಗೊತ್ತಾಯ್ತು, ಗೊತ್ತು ಗೊತ್ತು.
ದಯವಿಟ್ಟು ಅವರು ನಮ್ಮ ನಗರಸಭೆ ಸದಸ್ಯರು ಹೇಳಿ ಅದ್ರ ಮೇಲೆ ಗಮನ ಹರಿಸಿ ಸರ್.
ಹೋಗಿ ನಾನು ವಿಸಿಟ್ ಮಾಡಿದ್ದೀನಿ. ಈಗ ಅಲ್ಲಿ ಒಂದು college
ಯಾಕಂದ್ರೆ thirty thousand twenty four to thirty thirty thousand ಇದು ಅಲ್ಲೇ ಇರುತ್ತೆ ಸರ್ ಮೈನಾರಿಟಿ ಸರೌಂಡಿಂಗ್ಸಲ್ಲಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ.
ಆಯ್ತು, ಅಲ್ಲಿ ಮಾಡ್ಸೋಣ. ಡಬ್ಲಿಂಗಿಗೆ ನಾವು ಪ್ರಸ್ತಾವನೆ ಕಳಿಸ್ತೀವಿ. ಅಲ್ಲೇ ಒಂದು
ನಮ್ಮ ಆಫೀಸಲ್ಲಿ ಬಂದರೆ ಯಾವ್ಯಾವುದು ಡಾಕ್ಯುಮೆಂಟ್ಸ್
ಯಾಕಂತ ನೋಡಿ ಮೇಡಮ್, ಇವಾಗ ನಾನು ಹೇಳ್ತಾ ಇದ್ದೀನಿ, ನಾನು ನೋಡಿದ್ದೀನಿ ಬೇಕಾಷ್ಟು ಕೋಲಾರದಲ್ಲಿ. ಫಸ್ಟ್ ಈ ಸಲಿನೇ ಮೈನಾರಿಟಿ ಇವರು ಎಲ್ಲರೂ ಬಂದ್ಮೇಲೆ ಇದು ಸ್ಕೀಮ್ ಆಗಿ ದುಡ್ಡು ಬರ್ತಾ ಇರೋದು. ಹತ್ತು ವರ್ಷ ಹಿಂದೆ ಇದೇ ಮಸ್ಜಿದ್ ಆಗಿ ತಿರ್ಸಿ ತಿರ್ಸಿ ಚಪ್ಪಲಿ ಎಲ್ಲ ಹೋಯ್ತು, ಯಾರು ಏನು ಕೊಡ್ತಾ ಇಲ್ಲ. ಫಸ್ಟ್ ಇವ್ರು ಇನ್ಸ್ಪೆಕ್ಟ್ ಬಂದಿದ ಮೇಲೆನೆ ದುಡ್ಡು ಬಂದಿದ್ದು. ಅರ್ಥ ಆಯ್ತು ಮೇಡಮ್? ಈ ಸ್ಕೀಮ್ ಇರ್ತದೆ ಬೇಕಷ್ಟು, ಜನ ಬರೋದು ಹೋಗೋದು ಬರೋದು ಹೋಗೋದು ಕೊಡೋದಿಲ್ಲ. ಏನಂದ್ರೆ ಕಿಲ್ಲರ್ ಹಾಕೊಡಿ, ಬಂದ್ರೆ ಇಷ್ಟು ದೂರ ಬರ್ಬೇಕಾ, ಆಯ್ತಪ್ಪ ಬರ್ತೆ ಬರ್ತಾ ಇದ್ದಿದ್ದಿ, ಇದು ಅನುಕೂಲ ನಮ್ಗೆ ಆಗ್ತಾ ಇದೆ, ಆಗ್ಲಿ. ಯಾಕಂತ ಹೇಳಿದ್ರೆ ಬೇಕಷ್ಟು ತಿರ್ಸಿದ್ದೀನಿ ನಾವು, ಯಾವಾಗ ಏನಾಗಿಲ್ಲ ಇರೋ ವಿಷಯನೇ. ಇವಾಗ ನೋಡಿ ಅದಕ್ಕೆ ಹೇಳ್ತಾ ಇರೋದು, ಇವಾಗ ನಮ್ ಕೆ ಜಿ ಮೊಹಲ್ಲಾನಾಗೆ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಯಾವ್ದು ಇದು ಮದ್ವೆ ಆಗ್ತಾರೆ. ಅದಕ್ಕೆ ಮುಂದೆನೆ ಕೇಳ್ಬೇಕು ಏನ್ರಿ ಅಂತ. ಇವಾಗ ಎಲ್ಲಿ ಎಲ್ಲಿ ಮದುವೆ, ಇವಾಗ ಸುಲ್ತಾನ್ ತಿಪ್ಪಸಂದ್ರ ಅಲ್ಲಿ ಹದಿನೈದು ಮದುವೆ ಆಗ್ತಾ ಇದ್ದಾರೆ. ಆವಾಗ ಇವಾಗ ಇಂಥ ಇನ್ಸ್ಪೆಕ್ಟರ್ ಬಂದಿದ್ದಾರೆ. ಯಾಕಂದ್ರೆ ಇವ್ರು ಕೊಟ್ಟಿದ್ದಾರೆ ನಮ್ಮ ಮಸ್ಜಿದ್ಗೆ ಐದು ಲಕ್ಷ ಮೈನಾರಿಟಿಗೆ, ಗೊತ್ತಾಯ್ತು ಇವ್ರು ಕೆಲಸ ಮಾಡ್ತಾರೆ ಅಂತ.
ಸರ್, ಈಗ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ನಿಮಗೆ ಕೊಟ್ಟಿದ್ದಾರೆ.
ಯಾಕಂತ ಹೇಳಿದ್ರೆ ಹೇಳಿದ ಮೇಲೆ ಈ ಸ್ಕೀಮ್ ಈ ಸ್ಕೀಮ್ ಹೇಳಿದ ಮೇಲೆ ಕೇಳಿ ಮೇಡಮ್, ಈ ಸ್ಕೀಮ್ ಹೇಳಿದ ಮೇಲೆ ಈ ಜನಕ್ಕೆ ಅನುಕೂಲ ಆಗ್ಬೇಕಾ?
ಹೌದು ಹೌದು, ಅನುಕೂಲ.
ಆಫೀಸ್ಗೆ ತೀರ್ಸೋಕೆ ಬಿಟ್ಬೇಡಿ. ಡಾಕ್ಯುಮೆಂಟ್ ಏನೇನ್ ಬೇಕಾ ಅದು ಕೊಡಿ. ಬೇಕಂದ್ರೆ ಹತ್ತು ಹತ್ತು ಇಪ್ಪತ್ತು ಹೇಳಿ ಈ ತರ ಕೊಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಅವ್ರದ್ದು ಡಾಕ್ಯುಮೆಂಟ್ ಏನ್ ಬೇಕಾ ನಿಮ್ಗೆ? ಆ ತರ ಡಾಕ್ಯುಮೆಂಟ್ ಕೊಡಿ, ಬೇಕಂದ್ರೆ ಮಾಡ್ಸಲ್ಲ.
ನಾನು ಅದಕ್ಕೆ ಡಾಕ್ಯುಮೆಂಟ್ಸ್ದು ಲಿಸ್ಟು ನಾನು ಇವಾಗ ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ನಾನು ಚೆಕ್ ಲಿಸ್ಟ್ ಅವ್ರ ಕೈಯಲ್ಲಿ ಕೊಡ್ತೀನಿ. ಅವ್ರ ಡಾಕ್ಯುಮೆಂಟ್ಸ್ ತಗೊಂಡ್ ಬಂದ್ರೆ ಆನ್ಲೈನ್ನಲ್ಲಿ ಅವ್ರಿಗೆ ಹಾಕಕ್ ಬಂದಿಲ್ಲ ಅಂತಂದ್ರು.
ಕೋಲಾರ ಜಿಲ್ಲೆಗೆ ಜಿಲ್ಲೆಗೆ ಹೊಸದಾಗಿ
पीछे आ जाओ, हाँ पीछे आ जाओ।
ಕೋಲಾರ ನಗರದಲ್ಲಿರ್ತಕ್ಕಂಥ ಒಂದು ಮೌಲಾನಾ ಆಜಾದ್ ಶಾಲೆ ಇದೆ, ಮೌಲಾನಾ ಆಜಾದ್ ಶಾಲೆ ಕೋಲಾರ. ಅದೇ ರೀತಿಯಾಗಿ ಮತ್ತೊಂದು ಶಾಲೆ ಈಗ ಪ್ರಾರಂಭ ಆಗ್ತದೆ ಸರ್ಕಾರದಿಂದ. ಆ ಒಂದು ಶಾಲೆ ಕೂಡ ಮೌಲಾನಾ ಆಜಾದ್ ಶಾಲೆ ಆಂಗ್ಲ ಮಾಧ್ಯಮ ಈ ಒಂದು ಶಾಲೆಯನ್ನು ಘನ ಸರ್ಕಾರ ಈ ವರ್ಷ ಬಜೆಟ್ನಲ್ಲಿ ಘೋಷಿಸಿರುವಂತೆ ಪ್ರಾರಂಭ ಮಾಡಿದರೆ ಅದಕ್ಕೆ ಸರ್ಕಾರ ಅನುಮೋದನೆ ನೀಡಿದೆ. ಆ ಒಂದು ನಿಟ್ಟಿನಲ್ಲಿ ಈ ದಿನ ನಾವು ಸಭೆಯನ್ನು ಕರೆದು ಆ ಒಂದು ಶಾಲೆಯನ್ನು ಎಲ್ಲಿ ಪ್ರಾರಂಭ ಮಾಡಬೇಕು, ಅದು ಜಾಗವನ್ನು ಗುರುತಿಸಿ ಆ ಒಂದು ಶಾಲೆಗೆ ಆರನೇ ತರಗತಿಗೆ ವಿದ್ಯಾರ್ಥಿಗಳನ್ನು ದಾಖಲಾತಿ ಮಾಡಿಕೊಳ್ಳುವ ಸಲುವಾಗಿ ಈ ದಿನ ನಾವು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ನಮ್ಮ ನಮ್ಮ ಕೂಡ ಸಂಘದ ಅಧ್ಯಕ್ಷರು ಹನೀಫ್ ಸಾರು ಮತ್ತು ಕೈಮ್ ಸಾಹೇಬರು ಮತ್ತು ಮಾನ್ಯ ಪ್ರಧಾನಮಂತ್ರಿಗಳ ಹದಿನೆಂಟು ಕಾರ್ಯಕ್ರಮದ ಸದಸ್ಯರೆಲ್ಲರೂ ಒಳಗೊಂಡಂತೆ ಎನ್ ಜಿ ಒಸನ್ನು ಕರೆದು ಈ ಶಾಲೆಗಳಿಗೆ ದಾಖಲಾತಿ ಮಾಡುವ ಸಲುವಾಗಿ ಮತ್ತು ಆ ಶಾಲೆಯನ್ನು ಪ್ರಾರಂಭ ಮಾಡುವ ಸಲುವಾಗಿ ಇವತ್ತು ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿ ಆ ಒಂದು ಶಾಲೆಯ ಜಾಗವನ್ನು ಗುರುತಿಸಿ ಆ ಒಂದು ಶಾಲೆಗೆ ಎಲ್ಲರೂ ಸೇರಿ ಆರನೇ ತರಗತಿಗೆ ವಿದ್ಯಾಸ ವಿದ್ಯಾರ್ಥಿಗಳನ್ನು ನಾವು ಅಡ್ಮಿಷನ್ ಮಾಡಿಸ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಸಭೆಯಲ್ಲಿ ಬಂದಿರತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರುಗಳು ಮತ್ತು ಎನ್ ಜಿ ಒ ಸಂಸ್ಥೆಗಳು ಕೂಡ ಬಂದು ಅವರು ಕೂಡ ಇಲಾಖೆಗೆ ಹೊಸದಾಗಿ ಆಗಿರ್ತಕ್ಕಂಥ ಶಾಲೆಗೆ ನಾವು ದಾಖಲಾತಿ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾಹಿತಿ ನೀಡಿದ್ದಾರೆ. ಹಾಗಾಗಿ ನಾವು ಎಲ್ಲರಿಗೂ ನಾವು ಸಹಕಾರ ನೀಡ್ತೀವಿ ಅಂತಕ್ಕಂಥ ನಿರೀಕ್ಷೆಯನ್ನು
आज हमारे डिस्ट्रिक्ट माइनॉरिटी ऑफिस से एक प्रोग्राम रखा गया। इसके अंदर हमारे जनाब मैनारप्पा साहब डिस्ट्रिक्ट ऑफिसर, तमाम टाउन के मोतबर लीडर्स को, काउंसलर को, सबको और एन जी ओस को बुलाया गया, क्योंकि रहमत नगर में एक मौलाना अबू कलाम आज़ाद स्कूल ओपन हो रही है, छठवीं क्लास से लेकर एस एल सी तक। वहाँ पर अभी हमारे को जगह नहीं है, मगर अभी भाड़े को लेके हम काम स्टार्ट करेंगे। छः छठवीं से लेकर एस एल सी तक ये साल हम शुरू करेंगे। अगले नेक्स्ट आगे दिनों में एक जगह गवर्नमेंट की किधर भी देख के एक बिल्डिंग बनाएंगे और बिल्डिंग बनाने के बाद एक क्लास से लेकर पी यू सी तक वहाँ पर स्टार्ट करेंगे। इसके बारे में तमाम ये हमारे कोलार के लोगों को मालूमात के लिए और रहमत नगर, मिल्लत नगर जो वहाँ पर करीब चालीस हज़ार पॉपुलेशन है, वहाँ एक स्कूल की, माइनॉरिटी स्कूल की ज़रूरत है, मौलाना अबू कलाम आज़ाद की स्कूल ज़रूरत है। ये सब जो है ना, इसके अंदर सॉक्स से लेकर, शू से लेकर, खाने से लेकर, यूनिफॉर्म से लेकर सब चीज़ यहाँ पर मुफ्त है, कोई फीस देने की ज़रूरत नहीं। मेहरबानी फरमा कर यहाँ अभी स्कूल चंद दिनों में स्टार्ट होने वाली है। तमाम लोगों से हम गुजारिश करते हैं कि वहाँ के लोगों को जो जो भी अपने बच्चों को जमाना चाहते हैं वो मेहरबानी से लगा कर जमाइए। इसके अंदर कोई खर्च नहीं है आपको, बुक्स से लेकर, यूनिफॉर्म से लेकर, फीस से लेकर सब पूरा मुफ्त है आपको। और एजुकेशन भी एकदम अच्छे से अच्छा एजुकेशन दिया जाता है। यहाँ पर क्वालिफाइड टीचर्स को रखा जाता है। सबसे पहले जो है ना, क्वालिफाइड टीचर्स को और इंग्लिश मीडियम पढ़ाया जाता है। इसलिए मैं आप तमाम कोलार के लोगों से और ख़ासकर रहमत नगर के, मिल्लत नगर के, अजीज़ नगर के और तुम्हारे बीड़ी कॉलोनी के, वहाँ पर जितने भी हमारे मुसलमान हैं, मैं उनसे गुजारिश करता हूँ, अपील करता हूँ, एक अच्छा सुनहरी मौका है यहाँ पर, आप मेहरबानी से अपने बच्चों को एडमिशन कराए। अगर आप एडमिशन नहीं कराए तो वो स्कूल कैंसिल हो सकती है। इमीडिएट आप वहाँ पर एडमिशन कराइए, सब आपको मुफ्त है, फ्री है। आगे चलकर इसकी एजुकेशन एक कॉलेज के तौर पर वहाँ पर जाएगी। मैं आप फिर से एक बार आप तमाम लोगों को मैं गुजारिश करता हूँ, वहाँ पर अपने बच्चों को दाखिलात किए और कामयाब करें।
सर, कितने क्लास तक कहते हैं सर ये क्लास तक?
अभी जो है ना छः क्लास से लेकर एस एल सी तक है, अगले जाकर एल के जी से लेकर पी यू सी तक होते वहाँ।
और, और एक बार।
ಸರ್, ಇಲ್ಲಿ ನಮ್ಮ ಕ್ಲಾಕ್ ಟವರ್ನಲ್ಲಿ ಮೌಲಾನ ಸ್ಕೂಲ್ ಇದೆ. ಸಿಕ್ಸ್ತ್ ಕ್ಲಾಸ್ಗೆ ತುಂಬ ಡಿಮಾಂಡ್ ಆಗಿಬಿಟ್ಟಿದೆ. ಯಾಕಂದರೆ ನೀವು ಇಷ್ಟೊಂದು ಕಮ್ಮಿ ಇರೋ ಕೊಟ್ಟಿರೋದು ಕಮ್ಮಿ, ಅರವತ್ತು ಸಿಕ್ಸ್ಟಿ ಕೊಟ್ಟಿರೋದು.
ಅರವತ್ತು ಅರವತ್ತು ಕೋಟಿ, ಒಂದೊಂದು ಅರವತ್ತು
ಆಲ್ರೆಡಿ ಅಲ್ಲಿ ಇಪ್ಪತ್ತು ಜನ ಬಂದು ವಾಪಸ್ ಹೋಗಿದ್ದಾರೆ. ಅಷ್ಟು ಆ್ಯಕ್ಚುಲಿ ನಾವು ಹೋಗಿದ್ದಲ್ಲಿ ಯಾರು ಅಡ್ಮಿಷನ್ ಮಾಡೋಕ್ಕೆ ಸಾಹೇಬ್ರೆ.
ಈಗ ಅದು ಕೂಡ ಸಾಹೇಬರಿಗೆ ನಾವು ಕೇಳಿದ್ದೀವಿ, ಈ ಸಲ ಗೌರ್ಮೆಂಟ್ಗೆ ಬರೆದು ಎಕ್ಸ್ಟೆಂಡ್ ಮಾಡಿ ತಿರ್ಗಾ ಅರವತ್ತಿಗೆ ಮತ್ತು ಅರವತ್ತು ತಗೋಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಟೆಂಡ್ ಮಾಡ್ತಾರೆ.
ಹಾಂ ಹೌದಾ? ಯಾಕೆಂದರೆ ನಮ್ಮ ಪಕ್ಕದಲ್ಲಿ ಎಲ್ಲರಿಗೂ ಗೊತ್ತಿರೋದು ವಿಷಯ ಅದು. ಯಾಕೆಂದ್ರೆ ಆ ಕಡೆ ಜಾಸ್ತಿ ಇರೋದು, ಅಲ್ಲಿ ಜಾಸ್ತಿ ಜನ ಇರೋದಕ್ಕೆ ಅಲ್ಲಿ ಸ್ವಲ್ಪ ದಯವಿಟ್ಟು ಅದರಲ್ಲಿ.
ಪ್ರಸ್ತಾವನೆ ಸಲ್ಲಿಸೋಣ, ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸೋಣ.
ಸರ್, ಒಟ್ಟನ್ನು ಒಂದು ಫಿಫ್ಟೀನ್ಗೆ ತಾವೇ ಮಾಡೋಕ್ಕಾಗುತ್ತಾ?
ಅದು ಇಮಿಡಿ ಇಮಿ ಇಮಿಡಿಯೇಟ್ ಅದು
ಪ್ರಸ್ತಾವನೆ ಬಂದ ಮೇಲೆ ನಮ್ಮ
ಪ್ರಸ್ತಾವನೆ ಮಾಡಬೇಕು, ಪ್ರಸ್ತಾವನೆ ಬಂದ ಮೇಲೆ
ರಿಪೋರ್ಟ್ ಕಳಿಸ್ತಾರೆ ಗೌರ್ಮೆಂಟ್ಗೆ,
ಹಾಂ
ಮಾಡಬೇಕು.
ಪ್ರಸ್ತಾವನೆ ಮಾಡಲೇಬೇಕು.
sir,
ಕಳಿಸ್ಬಿಟ್ಟು ನೆಕ್ಸ್ಟ್ ಇಯರ್ವರೆಗೂ ನಿಮಗೆ ಆದೇಶ ಬರುತ್ತೆ ಅದು.
okay sir, thank you.
Thank you.